ನಮಸ್ಕಾರ ಕರ್ನಾಟಕ bigg boss ಮನೆಯ ಫಿನಾಲೆ ವೇದಿಕೆ ಫುಲ್ ಜೋಶಲ್ಲಿ ರೆಡಿ ಇದೆ. ನನಗೊಂದು ಕುತೂಹಲ ಏನಪ್ಪಾ ಅಂದರೆ, ಈ ಈಶಾನಿ ಮತ್ತು ಈ ಬುಲೆಟ್ ರಕ್ಷಕ್ ಅಂತ ಇಬ್ಬರು ಮಹಾನ್ ಮೇಧಾವಿಗಳು ಇವತ್ತು ಸ್ಟೇಜ್ ಮೇಲೆ ಬರ್ತಾ ಇದ್ದಾರೆ. ಅವ್ರಿಗೆ ಯಾವ ಥರ ಅಸಹ್ಯ ಅನ್ಸಲ್ಲ ಅಂತ ನನಗೆ ಸಿಕ್ಕಾಪಟ್ಟೆ ಕುತೂಹಲ ಆಗ್ಬಿಟ್ಟಿದೆ. ಯಾಕಂದರೆ ಪ್ರತಾಪ್ ಅವ್ರ ಬಗ್ಗೆ ಹೆಂಗಂದ್ರಂಗೆ ಮಾತಾಡಿದ್ರು, ಹೆಂಗಂದ್ರಂಗೆ ಬೈದಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಇವ್ರಿಬ್ರಿಗೆ ಹಾಕೊಂಡು ರುಬ್ಬಿರೋದು ಸರಿಯಾಗಿ ರುಬ್ಬಿರ್ತಾರೆ, ಸರಿಯಾಗಿ ರುಬ್ಬಿರ್ತಾರಲ್ಲ, ಸರಿಯಾಗಿ ರುಬ್ಬಿದ್ದಾರೆ ಹಾಕೊಂಡು. ಅವ್ರಿಗೆ ಯಾವ ಥರ ಫೀಲಿಂಗ್ ಅನ್ಸಲ್ಲ ಗುರು. drone prathap ನೋಡಿದ್ಮೇಲೆ ಇವರು ಒಂದೇ ಒಂದು ಸಾರಿ ಕೇಳಿಲ್ಲ, ಹೆಂಗಂದ್ರಂಗೆ ಮಾತಾಡಿದ್ರು. ಅದ್ರಲ್ಲಿ ರಕ್ಷಕ್ ಬಂದ್ಬಿಟ್ಟು ಇವನೇನಾರ ಗೆದ್ರೆ ಏನು ಯೂಸ್ ಇದೆ, ಜನಗಳಿಗೆ ಏನು ಯೂಸ್ ಇದೆ, ಹಂಗೇನು ಯೂಸ್ ಇದೆ ಅಂತ ಇವನು ಮಾತಾಡ್ದ. ಕಾಗೆ ಕಕ್ಕ ಅಂತ ಈ ಈಶಾನಿಯನ್ನ ದೊಡ್ಡ ಮೇಧಾವಿ ವೇದಾವತಿ ಮಾತಾಡಿದ್ಲು. ಇವರಿಬ್ರಿಗೂ ಅಸಹ್ಯ ಅನ್ಸಲ್ವಾ ಗುರು ಸ್ಟೇಜ್ ಮೇಲೆ ಪ್ರತಾಪ್ನ ನೋಡಿದ್ರೆ? ಇವತ್ತು ಇದ್ರ ಬಗ್ಗೆ ಸುದೀಪ್ ಅಣ್ಣ ಏನಾದರೂ ಬೆಂಡೆತ್ತಾರ ಅನ್ನೋದು ನನಗೆ ಕುತೂಹಲ ಆಗಿದೆ. ಯಾಕಂದ್ರೆ ಕೆಲವೊಂದು ಮಾತುಗಳು ತುಂಬಾ ಸರಿಯಾಗಿ ಟಂಗ್ ಕೊಡ್ತಾರೆ ಸುದೀಪ್ ಅಣ್ಣ. ಹೋದ್ ವಾರನೇ ಸರಿಯಾಗಿ ಗುಮ್ಮಿದ್ದಾರೆ ಇವರಿಬ್ರಿಗೂ. ಆದ್ರೂ ಸುದೀಪ್ ಅಣ್ಣ ಬಿಡೋದಿಲ್ಲ. ಇವತ್ತು ಅದ್ರ ಬಗ್ಗೆ ಮಾತಾಡ್ತಾರೇನೋ ಅಂತ ನನಗನ್ನಿಸಿದೆ. ಮತ್ತೆ ಇನ್ನೊಂದು ವಿಶೇಷ ಅಪ್ಡೇಟ್ ಏನಂದ್ರೆ ಸ್ನೇಹಿತರೆ, ತುಕಾಲಿ ಅವರು ಎಲಿಮಿನೇಟ್ ಆಗಿದ್ದಾರೆ, ಆಲ್ರೆಡಿ ಆಚೆ ಬಂದಿದ್ದಾರೆ. ಇದು ಪಕ್ಕಾ ಮಾಹಿತಿ. ತುಕಾಲಿ ಅವರು ಆರು ಜನದಲ್ಲಿ ಒಬ್ರು ಆಚೆ ಬಂದಿದ್ದಾರೆ, ಇನ್ನು 5 ಜನ ಇದ್ದಾರೆ. ಇವತ್ತು ಇನ್ನೂ ಒಬ್ರು ಯಾರು ಆಚೆ ಬರ್ತಾರೆ ಅನ್ನೋದು ತುಂಬಾ ಕುತೂಹಲವಾಗಿದೆ. ನಾನಂತೂ ಸಿಕ್ಕಾಪಟ್ಟೆ ವೇಟ್ ಮಾಡ್ತಾ ಇದ್ದೀನಿ. ಮತ್ತೆ ಸ್ನೇಹಿತರೆ, ಈ ಒಂದು ಎಪಿಸೋಡ್ಗೆ ಸಿಕ್ಕಾಪಟ್ಟೆ ನಾನಂತೂ ವೇಟ್ ಮಾಡ್ತಾ ಇದ್ದೀನಿ. ಮತ್ತೆ ಈ ಕಾಗೆ ಕಕ್ಕ ಬಗ್ಗೆ ಮತ್ತೆ ಈ ಬುಲೆಟ್ ರಕ್ಷಕ್ ಬಗ್ಗೆ ನಿಮ್ಗೇನು ಅನ್ನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.